ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ಅದೇ ಒಂದು ಹಳಸಿ ಮರ ಕಡಿಬೇಕು ಅಂತ ಹೇಳಿದ್ದೆ. ಸೊ ಅದು ಕಡ್ದಾದ್ಮೇಲೆ ಬೇಲಿ ಕಂಪ್ಲೀಟ್ ಆಗೋದು ಒಂದು ಮೂವತ್ತಡಿ ಬಾಕಿ ಇತ್ತು. ಹೋದ ವ್ಲಾಗಲ್ಲಿ ನೀವೇನೋ ನೋಡಿದರೆ. ಸೊ ಇದು ವ್ಲಾಗ್ ನಂಬರ್ ತ್ರೀ. ಸೊ ಬನ್ನಿ, ಅಲ್ಲೇ ಬಂದವ್ರೆ ಮರ ಕಡಿಯೋರು. ಯಾರು ಇವತ್ತಾದರೂ ಕಡಿತಾರೋ ಇಲ್ವೋ ಅಂತ ನೋಡೋಣ. ಸೊ ಈ ನೋಡೋಣ ಎಷ್ಟು ದಿನ ಆಗುತ್ತೆ. ಇವತ್ತು ಬಂದವ್ರೆ ನೋಡೋಕ್ಕೆ, ಇವತ್ತೇ ಕಟ್ ಮಾಡಿದರೆ ಸರಿ. ಸೊ ಬೇಲಿ ಹೇಳ್ಕೊಂಬಿಟ್ಟು ಕೋಳಿ ಪಿಳ್ಳೆ ಈಚೆಗೆ ಬಿಟ್ಬಿಡ್ತೀನಿ. ಸೊ ಅರ್ಧ ಕೆಲಸ ತಪ್ಪುತ್ತೆ. ಸೊ ಬನ್ನಿ ನೋಡೋಣ.
ಟೋಟಲ್ ಇಬ್ಬರು ಬಂದಿದ್ದು. ಇವಾಗ ಕಾಣ್ತಿದಾರಲ್ಲ, ಅವ್ರು ಏನು ಮಾಡ್ತಾರೆ ಅಂದರೆ ಫುಲ್ ಮೇಲೆ ಮರ ಹತ್ತಿ ಹೋಗ್ಬಿಟ್ಟು ಕೊಂಬೆ ಕಡಿತಾರೆ ಫಸ್ಟು. ಸೊ ಆಮೇಲೆ ಸಿಂಗಲ್ ಆಗಿರೋ ಪೀಸ್ನ ಎಳೆದ್ಬಿಟ್ಟು ಕೆಳಗೆ ಬೀಳಿಸ್ತಾರ ಥರ ಮಾಡ್ತಾರೆ. ಸೊ ಇನ್ನೊಬ್ಬರು ಕುಯ್ಯೋರು ಮಿಷಿನಲ್ಲಿ ಬಂದಿರ್ತಾರೆ ಅವರು. ಸೊ ಆಮೇಲೆ ಈ ಮರದ ತುಂಬಾ ಕೆಂಜ್ಗನೇ ಇದ್ವು ಜಾಸ್ತಿ. ಸೊ ಈ ವಯ್ಯ ನೋಡ್ಕೊಂಡು ಡಿ ಡಿ ಟಿ ತಂದು ಡಿ ಡಿ ಟಿ ಪೌಡ್ರ್ ಎಲ್ಲ ಕಡೆ ಹಾಕೊಂಡು ಹಾಕೊಂಡು ಕಾಲಿಗೆಲ್ಲ ಹಚ್ಕೊಂಡು ಪಾಪ. ಸೊ ಆ ಕಡೆ ಈ ಕಡೆ ನೋಡ್ಕೊಂಡು. ಸೊ ಕೆಂಜ್ಗ ಆಪೋಸಿಟ್ ಸೈಡ್ ಇತ್ತು, ಈ ವಯ್ಯ ಈ ಸೈಡಿಂದ ಹತ್ತುತ್ತಿತ್ತು. ಸೊ ಹಂಗೆ ಹೆಂಗೋ ಮಾಡ್ಕೊಂಡು ಚಿಕ್ಕ ಚಿಕ್ಕ ಕೊಂಬೆ ಮತ್ತು ಸಪೋರ್ಟಿಂದ ತಗೊಂಡು ಅಲ್ಲಿವರೆಗೂ ಹೋಗಿದೆ ನೋಡಿ, ಎಲ್ಲಿವರೆಗೂ ಹೋಗಿದೆ.
ಮೇಲೆ ನಿಂತ್ಕೊತೀನಿ.
ಸೊ ಅದಾದಮೇಲೆ ಇಲ್ಲಿಂದ ಹಗ್ಗ ಎಸಿಬೇಕಾಗಿತ್ತು. ಸೊ ಒಂದು ರೋಟಿ ಕಡ್ಡಿ ತಂಡಿ ಕೊಟ್ಟೆ ನಾನು. ಸೊ ಎತ್ಕೊಂಡ್ರು. ಸೊ ಹಗ್ಗದಿಂದ ಕೊಡ್ಲಿ ಮತ್ತು ಕೊಂಬೆನ ಎಳ್ಕೊಂಡ್ರು. ಅಂದರೆ ಕೂಡ್ಲು ಕೊಟ್ಟೆ, ಆ ಕೂಡ್ಲಿಂದ ಮೇಲೆ ಕಡಿತಾವ್ರೆ ನೋಡಿ, ಕೊಂಬೆ ಬಿತ್ತು ಇವಾಗಿನ ಒಂದು. ಸೊ ಈ ಥರ ಮಾಡ್ತಾರೆ. ಸೊ ಇವರು ಬರೀ ಮೇಗ್ಲದ ಕೆಲಸ, ಕೆಳಗ್ಲದ ಕೆಲಸ ಬಂದ್ಬಿಟ್ಟು ಅದೇ ಇನ್ನೊಬ್ಬರು ಇವರು ಇಲ್ಲಿ ನಿಂತವರೆಲ್ಲ ಕೆಂಪು ಡ್ರೆಸ್ ಹಾಕ್ಕೊಂಡು. ಸೊ ಅವ್ರದ್ದು ಮಿಷಿನಲ್ಲಿ ಕುಯ್ಯೋದು. ಸೊ ಎಲ್ಲ ಹಂಗಂಗೆ ಕಡಿತಿದ್ರು. ಆಮೇಲೆ ಅಲ್ಲಿ ಗೂಡೆಲ್ಲ ಕಟ್ಕೊಂಡಿರ್ತಾವಲ್ಲ ಕೆಂಜ್ಗ, ಸೊ ಅದು ಸ್ವಲ್ಪ ಕಷ್ಟ ಮೇಲೋಗಿ ಕಡಿಯೋದು ಅವೆಲ್ಲ. ಸೊ ನೋಡ್ಕೊಂಡು ನೋಡ್ಕೊಂಡು ಪಾಪ ಕಡ್ಕೊಂಬಂದರು. ಸೊ ಅದಾದಮೇಲೆ ದೊಡ್ಡ ದೊಡ್ಡದು ಮ ಕೊಂಬೆಗಳು ಬೀಳಬೇಕಾದ್ರೆ ನಾನಿಲ್ಲಿ ಮೆ ಸೈಡಲ್ಲಿ ಮೆಶ್ ಕಟ್ಟಿದ್ನಲ್ಲ, ಸೊ ಅದು ಏನಾರು ಆಗ್ಬಿಡೋದಂತ ನಂಗೆ ಭಯ ಆಗೋದು. ಸೊ ಆಮೇಲೆ ಅವರು ಕೆಳಗೆ ಕೊಂಬೆ ಹಾಕ್ತಿದ್ರು, ಇವರು ಮಿಷಿನ್ ಕ್ಲೀನ್ ಮಾಡ್ಕೊತಿದ್ರು, ಯಾಕಂದರೆ ಕಡಿಬೇಕಲ್ಲ. ಸೊ ನೋಡಿ ಎಲ್ಲ ಸಿಂಗಲ್ ಪೀಸ್ ಆಯ್ತು ಈಗ. ಸೊ ಈ ಕೊಂಬೆನೆಲ್ಲ ಕಡ್ದು ಸೈಡಿಗೆ ಬಿಸಾಕ್ಬೇಕೀಗ. ಸೈಡಿಗೆ ಬಿಸಾಕಿದ್ದಾಗಿದ್ದ ನಂತರನೇ ಕುಯ್ಯೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ನೋಡಿ ಎಲ್ಲ ಹಂಗೆ ಪೀಸ್ ಪೀಸ್ ಮಾಡಿ ಅಲ್ಲೊಂದು ಪೈಪ್ ಲೈನ್ ಹೋಗಿತ್ತು ಪಕ್ಕ. ಸೊ ಅಲ್ಲೊಂದು ಕಟ್ ಪೀಸ್ ಇಕ್ಕಿ ಆಮೇಲೆ ಈ ಥರ ಕುಯ್ದರು, ಶುರು ಮಾಡಿದ್ರು. ಸೊ ಕೊನೆಗೆ ಬೀಳ್ಸಿದ್ರು. ಇದಿಷ್ಟು ಇವತ್ತಿನ video. Bye bye, take care.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.